ಏ ಹಾಯ್ ಹಲೋ ನಮಸ್ಕಾರ, welcome back to my YouTube channel ಅಂತ ಹೇಳ್ತಾ ನನ್ನ ಇನ್ನೊಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಬೆಳಗ್ಗೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತೇಳಿ ಅಂದ್ಕೊಂಡಿದ್ದೀರಾ. ಸೊ ನಾನು ಮಾಡಿದ್ದು ನನ್ನ ಅಡುಗೆ ತಿಂದು ಸಾಕಾಗಿತ್ತು. ಸೊ ಡಿಫ್ರೆಂಟಾಗಿ ಮತ್ತು ಇವತ್ತು ಹೊರಗಡೆ ಏನಾದರೂ ತಿನ್ನೋಣ ಅಂತೇಳ್ಬಿಟ್ಟು ನಮ್ಮ Kalaburgiಯಲ್ಲಿ ಫೇಮಸ್ ಅಂದರೆ ಫೇಮಸ್ ಆಗಿರೋಂತಹ ಒಂದು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಸೊ ನಮ್ಮ Kalaburgi ಮಂದಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಬೆಳಗ್ಗೆ ಒಂದು ಫೇಮಸ್ ಆಗಿರೋವಂಥ ಬ್ರೇಕ್ಫಾಸ್ಟ್ ಎಲ್ಲಿ ಸಿಗುತ್ತೆ ಅಂತೇಳಿ. ಇವಾಗ ನಾನು ಹೋಗ್ತಾ ಇರೋದು ಕರ್ಣೇಶ್ವರ್ ನಗರ್. ಕರ್ಣೇಶ್ವರ್ ನಗರ್ ಅಂದರೆ ಇನ್ನೂ ಪಕ್ಕ ಗೊತ್ತಾಗಿರುತ್ತೆ. ಸೊ ನಾನು ಹೋಗ್ತಾ ಇರೋದು ಮಿನಿ ಇಡ್ಲಿ ವಡ ತಿನ್ನೋಕ್ಕೆ, ಅದೇ ಮಲ್ಲು ಇಡ್ಲಿ ವಡ. ಸೊ ಈ ಒಂದು ಹೆಸರು ಗೊತ್ತಿರಲಾರ್ದ ಜನನೇ ಇಲ್ಲ ನಮ್ಮ Kalaburgiಯಲ್ಲಿ ಅಂತ ಹೇಳ್ಬೋದು. ಸೊ ಇದು ಕರ್ಣೇಶ್ವರ್ ನಗರ್, ಒಂದು ಅಪ್ಪ ಟೆಂಪಲ್ಗೆ ಹೋಗೋ ಟೈಮಲ್ಲಿ ಒಂದು ಸೈಡಲ್ಲಿ ಒಂದು ರೋಡ್ ಬರುತ್ತಲ್ಲ, ಸೊ ಆ ಒಂದು ಸೈಡ್ ರೋಡ್ ಒಳಗಡೆಯಿಂದ ನಾನು ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು. ಸೊ ತಿನ್ನಬೇಕು ತಿನ್ನಬೇಕು ಅಂತೇಳಿ ಒಂದು ತಲೆಯಲ್ಲಿ ಒಂದು ಯೋಚನೆ ಬಂದಿತ್ತು. ಹೋಗೋಕ್ಕೆ ಟೈಮ್ ಕೂಡ ಬಂದಿದ್ದಿಲ್ಲ. ಇವಾಗ ಒಂದು ಒಳ್ಳೆ ಶುಭಗಳಿಗೆ ಸಮಯ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ನಾನು ಅಂದ್ಕೊಂಡಿದ್ದೆ ಬೆಳಗ್ಗೆ ಏಯ್ಟ್ ಓ ಕ್ಲಾಕ್ಗೆ ಕ್ಲೋಸ್ ಆಗುತ್ತೆ ಅಂತ. ನಾನು ಬರೋಷ್ಟರಲ್ಲಿ ನೈನ್ ಆಗಿತ್ತು. ಸೊ ನೋಡಿ ಮಲ್ಲು ಇಡ್ಲಿ ಅಂತೇಳ್ಬಿಟ್ಟು ಹೆಂಗೆ ಟೀ ಶರ್ಟ್ ಹಾಕ್ಕೊಂಡು ಒಂದು ಬಿಸಿ ಬಿಸಿ ಇಡ್ಲಿ ವಡನ ಎಲ್ಲರಿಗೂ ಸರ್ವ್ ಮಾಡ್ತಾಯಿದ್ದಾರೆ. ಇಷ್ಟು ಟೈಮ್ ಆದರೂ ಸಹ ಇಷ್ಟೊಂದು ಪಬ್ಲಿಕ್ ಇತ್ತು. ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕಿಂದ ಏಯ್ಟ್ ಓ ಕ್ಲಾಕ್ವರೆಗೂ ಅಂತೇಳಿ. ಅಲ್ಲ, ಇನ್ನೂ ಇತ್ತು ಅಂತಲೇ ಹೇಳ್ಬೋದು. ನೋಡಿ ಹೆಂಗೆ ಚೋಟ ಚೋಟ ಮಿನಿ ಮಿನಿ ಇಡ್ಲಿನ ಹೆಂಗೆ ಹಾಕ್ತಾ ಇದ್ದಾರೆ ಅಂತೇಳಿ. ಸೊ ಆ ಒಂದು ಒಂದು ಪ್ಲೇಟಲ್ಲಿ ಎಷ್ಟು ಇಡ್ಲಿ ಇರ್ಬೋದು ನೋಡಿ, ಕೌಂಟ್ ಮಾಡಿ. ನಾನಂತೂ ಕೌಂಟ್ ಮಾಡಿಲ್ಲ, ನೀವೇನಾದರೂ ಕೌಂಟ್ ಮಾಡಿದರೆ ನನಗೆ ಒಂದು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ಬೋದು. ಸೊ ಚೋಟು ಚೋಟು ಇಡ್ಲಿ ನೋಡಿ ಎಷ್ಟು ಸೂಪರಾಗಿ ಹಾಕ್ತಾ ಇದ್ದಾರೆ. ಸೊ ನಾವು ಹೋಗೋ ಟೈಮಲ್ಲಿ ಬಿಸಿ ಬಿಸಿ ಇಡ್ಲಿನ ಹಾಕ್ತಾಯಿದ್ರು, ಮತ್ತು ಬ್ರೇಕ್ಫಾಸ್ಟ್ ಮಾಡೋರು ಮಾಡ್ತಾಯಿದ್ರು. ಆಮೇಲೆ ನನಗೆ ಇಲ್ಲಿ ವಂಡರ್ ಅನಿಸ್ತು, ಒಂದೇ ತಲೆ ಮೂರು ನಾಲ್ಕು ಒಂದು ಒಂದು ಬಂಡಿ ಏನು ಬ್ರೇಕ್ಫಾಸ್ಟ್ ಬಂಡಿ ಇತ್ತು. ಆಮೇಲೆ ಒಂದು ಸೈಡಲ್ಲೇ ಹಾಗೆ ಬಿಸಿ ಬಿಸಿ ಆಗಿರೋ ಅಂತಹ ಚೋಟು ಮೋಟು ಮಿನಿ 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 ವಡಾನು ಒಂದು ರೆಡಿ ಆಗ್ತಾಯಿತ್ತು. ಸೊ ಇಂಥದ್ದೆಲ್ಲ ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕು. ಅಂಥದ್ರಲ್ಲಿ ಇವರು ಈ ಥರ ಮಾಡಿ ಸರ್ವ್ ಮಾಡ್ತಾಯಿದ್ದಾರೆ ಅಂದರೆ ತುಂಬ ಗ್ರೇಟ್ ಅನ್ಬೋದು. ಈ ಒಂದು ಬಿಸಿ ಬಿಸಿ ಇಡ್ಲಿ ತಿನ್ನೋಕ್ಕೆ ನಾನಂತೂ ರೆಡಿಯಾಗಿದ್ದೀನಿ ಇವಾಗ. ಸೊ ಒಂದು ನಮ್ಮ ಒಂದು Kalaburgiಯಲ್ಲಿ ಒಂದು ಮಿನಿ ಇಡ್ಲಿ ಏನಿದು ಈ ಒಂದು ಕಾನ್ಸೆಪ್ಟ್ ಬಂದಿದ್ದು ಇವರಿಂದನೇ ಅಂತೇಳಿ ಅನ್ಕೊತೀನಿ. ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇವರೇ. ಇವಾಗ ಬೇರೆ ಕಡೆ ಅಲ್ಲೂ ಇಲ್ಲೂ ಎಲ್ಲ ತಲ್ಲಿನೂ ಈ ಒಂದು ಇಡ್ಲಿಗಳನ್ನ ನೋಡ್ಬೋದು. ಬಟ್ ಸ್ಟಾರ್ಟ್ ಆಗಿದ್ದು ಇಲ್ಲೇ ನೋಡಿ. ಚೋಟು ಇಡ್ಲಿ ವಡ, ಮಿನಿ ಮಿನಿ ಇಡ್ಲಿ ವಡ ರೆಡಿಯಾಗಿದೆ.
ಸೊ ಮಲ್ಲು ಇಡ್ಲಿ ವಡ ತಿನ್ನಕ್ಕೆ ಬಂದಿದ್ದೀವಿ ನೋಡ್ರಿ. ಗೊತ್ತಿದ್ರಿ ಮಲ್ಲು ಇಡ್ಲಿ ವಡ ತಿನ್ನಕ್ಕೆ ಬಂದಿದ್ದೀವಿ. ಸೊ ಇವತ್ತು ಟೂ ರುಪೀಸ್ ಕಾಯಿನ್ ಇರ್ತದಲ್ಲ, ಅಷ್ಟು ಚಿಕ್ಕದಾಗದ. ಸೊ ತಿಂದು ಟೇಸ್ಟ್ ಮಾಡಿ ನೋಡೋಣ.
ವಡ ಅಂತೂ ಸೂಪರ್. ಹೆಂಗದ ರೀ?
ಸೂಪರ್.
ಸೂಪರ. ಫಸ್ಟ್ ಟೈಮ್ ಅಲ್ಲ ನೀವು ತಿಂತಾ ಇರೋದು?
ಹಾ ರೀ.
ಆ್ಯಕ್ಚುಲಿ ನಾನು ಕೂಡ ಇಲ್ಲಿ ಇದ್ದು ಇವಾಗ ಹತ್ರ ಹತ್ರ ಒಂಬತ್ತು ವರ್ಷ ಆಗಕ್ಕೆ ಬಂದು ನಾನು ಫಸ್ಟ್ ಟೈಮ್ ತಿಂತಾ ಇರೋದು. ಆ, ಚೆನ್ನಾಗಿದೆ ಟೇಸ್ಟ್.
ಸೊ ನೋಡಿ, ಇವಾಗ ಇಡ್ಲಿ ವಡನ ಮಲ್ಲು ಇಡ್ಲಿ ವಡ ತಿಂದ್ವಿ. ಪಕ್ಕದಲ್ಲೇ ಸಹ ಒಂದು ಏನು ಪಡ್ಡು ಮಾಡ್ತಾಯಿದ್ರು. ಪಡ್ಡು ದೋಸೆ ಎಲ್ಲನೂ ಇಲ್ಲಿ ಸಿಗುತ್ತೆ ಪಕ್ಕದಲ್ಲೇ ಒಂದು ಬಂಡಿಯಲ್ಲಿ. ನಾವು ಪಡ್ಡುನ ಪಾರ್ಸೆಲ್ ತೊಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ಮಲ್ಲು ಇಡ್ಲಿ ವಡ ಚೆನ್ನಾಗಿತ್ತು. ಒಂದು ಬಜೆಟ್ ಫ್ರೆಂಡ್ಲಿನೇ ಅಂತ ಅನ್ಬೋದು. ವರ್ಕರ್ಸ್ಗೆ, ಸ್ಟೂಡೆಂಟ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಇಂದ. ಸೊ ನಮಗೆ ಒಂದು ಬೇಗ ಕೆಲಸ ಮಾಡೋರಿಗೆ, ಮನೆಯಿಂದ ಹೋಗೋರಿಗೆ ಅಂಥವ್ರಿಗೆ ಸಹ ಈ ಒಂದು ಬ್ರೇಕ್ಫಾಸ್ಟ್ ಹೆಲ್ಪ್ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಪಾರ್ಸಲ್ ಮನೆಗೆ ತೊಗೊಂಡು ಬಂದಿದ್ದೆ. ಹೆಂಗಿದೆ ಅಂತೇಳಿ ಕೇಳೋಣ.
ನೋಡ್ರಿ, ಇಡ್ಲಿ ತೊಗೊಂಡು ಬಂದೀನಿ. ಹಂಗೆ ಆ, ಪಕ್ಕದಲ್ಲಿ ಮಾರ್ತಾ ಇರುವಂತಹ ಪಡ್ಡು ಸಹ ತೊಗೊಂಡು ಬಂದಿದ್ದೀನಿ. ಸೊ ಟೇಸ್ಟ್ ಹೆಂಗಿದೆ ಅಂತೇಳಿ ಕೇಳಿಬಿಡೋಣ ಅವ್ರಿಗೆ. So idli and paddu and chutney. Chutney ಬೇರೆ ಅದರಲ್ಲಿದೆ, ಅದನ್ನು ಹಾಕಿ ಕೊಡೋಣ.
ಹಂಗ ಅನಸ್ಲತ್ತದಂದ್ರೆ ಹೋಗ್ಬರ್ರಿ, ಮತ್ತೆ ಏನ್ ಮಾಡ್ತೀರಿ? ಕಾಫಿ ಕೊಡ್ರಿ ಮೇಡಮ್.
ವಡ ಚಲೋ ಅದ, ಇಡ್ಲಿ ಚಲೋ?
ಎಲ್ಲ ಚಲೋ.
ಎರಡು ಚಲೋ. ಆಂಟಿ ಹೆಂಗ ಆಂಟಿ ಹೆಂಗದ ರೀ?
ವಡನ ಚಂದ ಟೇಸ್ಟ್.
ದೋಸೆ, ಪಡ್ಡು, ಏ ಅಲ್ಲೇ ನಾಲ್ಕೈದು ಅಂಗಡಿ ಹಾಕ್ಲಾ?
ಇದೇನು ಇದು ಇಡ್ಲಿನಾ?
ಹ್ಞೂ.
ಪಡ್ಡು, ಇಡ್ಲಿ, ವಡ.
ಸೊ ಆ್ಯಕ್ಚುಲಿ ಅಷ್ಟು ಒಂದು ಚಿಕ್ಕ ಬಂಡಿಯಲ್ಲಿ ಎಷ್ಟೋ ಜನ ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ, ಸೊ ಅದು ಮೊದಲಿಂದ ಸಹ ಒಂದು ಗುಲ್ಬರ್ಗ ಅಂದಿದ ತಕ್ಷಣ ತುಂಬ ಜನ ತುಂಬ ಜನರಿಗೆ ಫಸ್ಟಾಗಿ ನೆನಪಾಗೋದು ಈ ಒಂದು ಮಲ್ಲು ಇಡ್ಲಿ, ಮಾಮು ಸ್ವೀಟ್ಸ್ ಮತ್ತು ಆಲೂ ಬಾತ್, ತಾರಿ. ಸೊ ಇದೆಲ್ಲನೂ ಸ್ವಲ್ಪ ಫಸ್ಟ್ ಅಂತೇಳಿ ತಲೆಗೆ ಬರೋದೇ ಇದು ಅಂತ ಹೇಳ್ಬೋದು.